ರಾಯಭಾಗ ನ್ಯೂಸ್. ರಾಯಬಾಗ ಪಟ್ಟಣದ ಭೂಮಿ ಪೂಜೆ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಶಾಸಕ ಡಿಎಂ ಐಹೊಳೆ. ಕ್ಷೇತ್ರದ ಅಭಿವೃದ್ಧಿ ಮೂಲಕ ಸುಸ್ಥಿರ ರಾಷ್ಟ್ರ ನಿರ್ಮಾಣಕ್ಕೆ ನಾವೆಲ್ಲರೂ ಕೊಡುಗೆಗಳನ್ನು ನೀಡೋಣ. ರಾಯಬಾಗ ನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿವೇಕ ಯೋಜನೆಯಡಿ ಮಂಜೂರಾದ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ 2 ಕೊಠಡಿಗಳ ನಿರ್ಮಾಣ ಕಾಮಗಾರಿ ಮತ್ತು ರಾಯಬಾಗ ಗ್ರಾಮೀಣದ ಪಾಜ ಸ್ಮಶಾನಕ್ಕೆ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆವರಣಗೋಡೆ ನಿರ್ಮಾಣ ಕಾಮಗಾರಿಗಳಿಗೆ ಶಾಸಕ ಡಿಎಂ ಐಹೊಳೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಶ್ರೀ ಬಸವರಾಜಪ್ಪ ಆರ್, ಮುಖಂಡರಾದ ಶ್ರೀ ಅಣ್ಣಾ ಸಾಹೇಬ್ ಕೆಮಲಾಪುರಿ, ಸದಾಶಿವ ಘೋರ್ಪಡೆ, ನಿಂಗಪ್ಪ ಪಾಂಕಡೆ, ಸುರೇಶ್ ಮಾಳಿ, ಜಿಯಾವುಲ್ಲಾ ಮುಲ್ಲಾ, ಮಹೇಶ್ ಕರಮಡ್ಡಿ ಮತ್ತು ಅನಿಲ್ ಕೊರವಿ, ರತೀಶ್ ಅವಳೆ, ಮಾರುತಿ ಬಂತಿ, ಅರುಣ್ ಕಾಂಬಳಿ, ಶ್ರೀಮತಿ ಭಾರತಿ ಲೋಹಾರಿ, ಶಿಕ್ಷಕ ವೃಂದದವರು ಸೇರಿದಂತೆ ಮುಂತಾದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸರಿ, ಬಡ ಬಡ ನೋಡಿ ಎಲ್ಲ ಲೀಡರ್. ಬಿಲ್ಡಿಂಗ್ ಮಾಳ್ಯಾವ್ರ.
ಬಹಳ ಸುಂದರವಾದಂತಹ ಒಂದು ಕಾರ್ಯಕ್ರಮದಲ್ಲಿ ವಿವೇಕ ಯೋಜನೆಯಡಿ ಕಳೆದ ಸಾಲಿನಲ್ಲಿ ಮಂಜೂರಾಗಿರ್ತಕ್ಕಂತಹ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಮಂಜೂರಾಗಿರ್ತಕ್ಕಂಥ 2 ಕೊಠಡಿಗಳ ಉದ್ಘಾಟನಾ ಸಮಾರಂಭವನ್ನು ಮಾನ್ಯ ಜನಪ್ರಿಯ ಶಾಸಕರು
ಅಮೌಂಟು ಹೇಳ್ರಿ ಅಂದ್ರೆ ಗೊತ್ತಾಕತ್ ಪ್ರಶ್ನೆ.
50 ಲಕ್ಷ ರೂಪಾಯಿಗಳ ಒಂದು 2 ಕೊಠಡಿಗಳ ಉದ್ಘಾಟನಾ ಸಮಾರಂಭ, ಭೂಮಿ ಪೂಜೆಯ ಒಂದು ಸಮಾರಂಭ. ಈ ಸಮಾರಂಭದಲ್ಲಿ ಮಾನ್ಯ ಶಾಸಕರು ಬಹಳಷ್ಟು ಕಷ್ಟಪಟ್ಟು ನಮ್ಮ ವಿಶೇಷವಾಗಿ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಒಂದು ಜಲಾಲ್ಪುರ್, ಒಂದು ಹಂದಿಗುಂದ ಮತ್ತು ಮದಲಟ್ಟಿ ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜು ರಾಯಭಾಗ 4 ಕಾಲೇಜುಗಳಿಗೆ ಸುಮಾರು
ಹೇಳ್ದೆ ಮೂರು ಅಮೌಂಟ್.
7 ಕೊಠಡಿಗಳನ್ನು ಸಾಹೇಬರು ಮಂಜೂರು ಮಾಡ್ಕೊಂಡ್ಬಂದಿದ್ರು. ಇದು ಒಂದೇ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಉಳ್ಕೊಂಡಿತ್ತು. ಎಲ್ಲ ಕಡೆ ಕಾಲೇಜ್ ಆಲ್ರೆಡಿ ಸ್ಟಾರ್ಟ್ ಆಗಿದ್ದಾವೆ ಕೊಠಡಿಗಳು. ಈ ಒಂದು ತಾಂತ್ರಿಕ ಕಾರಣಗಳಿಂದ ಉಳ್ಕೊಂಡಿದ್ದಕ್ಕಾಗಿ ಇವತ್ತಿನ ದಿವಸ ಮಾನ್ಯ ಶಾಸಕರು ಎರಡೂ ಕೊಠಡಿಗಳ ಒಂದು ಭೂಮಿ ಪೂಜೆ ಸಮಾರಂಭವನ್ನು ನೆರವೇರಿಸಿದ್ದಕ್ಕಾಗಿ ನಮ್ಮ ಎಲ್ಲ ಶಾಲೆಯ ಗುರುಗಳ ಪರವಾಗಿ, ಗುರುಮಾತೆಯ ಪರವಾಗಿ ಮತ್ತು ಎಲ್ಲ ಸ್ಥಳೀಯ ಮುಖಂಡರ ಪರವಾಗಿ, ಪತ್ರಕರ್ತ ಮಿತ್ರರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಮಾನ್ಯ ಶಾಸಕರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ.
ವರದಿ ಮಣಿಕಂಠ ನಾವಿ, ವರದಿಗಾರರು, KTV Kannada, ರಾಯಬಾಗ ತಾಲೂಕು.